ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 24/6/25 ಬೊಳ್ಪುದ ಮುರಳಿ. ಓಂ ಶಾಂತಿ. ಜಗದಂಬನ ಸ್ಮೃತಿ ದಿವಸ. ಮಾತೇಶ್ವರಿಜಿ ಅರ್ನ ಪುಣ್ಯ ಸ್ಮೃತಿ ದಿನತಾನಿ ಪ್ರಾತಃ ಕ್ಲಾಸ್ ಪನ್ರೆಗಾದ್ ಮಧುರ ಮಹಾವಾಕ್ಯ. ಗೀತೆ ಎನ್ನ ಎಲ್ಲೆ ಈ ಸಂಸಾರವಾದುಂಡು ತೂಲೆ. ಈ ಗೀತೆ ವಾ ಸಮಯಡು ದೇಪಂಡ ಈ ಸಂಗಮದ ಸಮಯಡು ಎಂಕಲ್ನ ಬ್ರಾಹ್ಮಣ ಕುಲದ ಎಲ್ಯ ಸಂಸಾರವಾದುಂಡು. ಇಂದು ಎಂಕಲ್ನ ವಾ ಪರಿವಾರವಾದುಂಡು. ಇಂದೇನು ನಂಬರ್ ವಾರಾದ ಪನ್ಪೆರು. ಎಂಕುಲು ಪರಮಪಿತ ಪರಮಾತ್ಮ ಶಿವನ ಪುಲ್ಯಲ್ಲಾದುಲ್ಲ, ಬ್ರಹ್ಮ ಸರಸ್ವತಿಯರ್ನ ಮುಖ ಸಂತಾನವಾದುಲ್ಲ. ಅಂಚನೆ ವಿಷ್ಣು ಶಂಕರ ಎಂಕಲ್ನ ಚಿಕ್ಕಪ್ಪ ಆದುಲ್ಲೇರು. ಅಂಚನೆ ಎಂಕುಲು ಪರಸ್ಪರ ಮಾತೆರ್ಲ ಸಹೋದರ ಸಹೋದರಿಯರಾದುಲ್ಲ. ಎಂದು ಆದುಂಡು ಎಂಕಲ್ನ ಎಲ್ಯ ಸಂಸಾರ. ಇಂದೆತ ಎದುರುಡು ಬೇತೆ ಸಂಬಂಧ ಇಜ್ಜೇ ಇಜ್ಜಿ. ಈ ಸಮಯಡು ಈತೆ ಸಂಬಂಧ ಪಂದು ಪನ್ಪ ತೂಲೆ. ಎಂಕಲ್ನ ಸಂಬಂಧ ಏತು ಮಲ್ಲ ಅಥಾರಿಟಿದೊಟ್ಟಿಗೆ ಉಂಡು. ಎಂಕಲ್ನ ಗ್ರ್ಯಾಂಡ್ ಅಪ್ಪ ಶಿವ ಆದುಲ್ಲೇರು ಪಂಡ ಮುತ್ತಪ್ಪ ಅಜ್ಜ ಪನ್ಪೆರು. ಆರ್ನ ಪುದರ್ ಏತ್ ಸರಿ ಆದುಂಡು, ಏತ್ ಭಾರಿ ಆದುಂಡು. ಆರು ಇಡೀ ಮನುಷ್ಯ ಸೃಷ್ಟಿದ ಬೀಜರೂಪ ಆದುಲ್ಲೇರು. ಸರ್ವ ಆತ್ಮದ ಕಲ್ಯಾಣಕಾರಿ ಆದುಪ್ಪುನ ಕಾರಣ ಅರೆಗ್ ಹರ ಹರ ಭೋಲಾನಾಥ ಶಿವ ಮಹಾದೇವ ಪಂದು ಪನೊಡಾಪುಂಡು. ಆರು ಇಡೀ ಸೃಷ್ಟಿದ ದುಃಖಹರ್ತ ಸುಖಕರ್ತ ಆದುಲ್ಲೇರು. ಆರ್ನ ಮೂಲಕ ಎಂಕ್ಲೆಗ್ ಸುಖ ಶಾಂತಿ ಪವಿತ್ರತೆದ ಮಲ್ಲ ಅಧಿಕಾರ ತಿಕ್ಕುದುಂಡು. ಶಾಂತಿಡು ಒವ್ವೆ ಕರ್ಮ ಬಂಧನದ ಲೆಕ್ಕಾಚಾರ ಉಪ್ಪುಜಿ. ಆಂಡ ಈ ರಡ್ಡು ವಸ್ತು ಪವಿತ್ರತೆದ ಆಧಾರದ ಮಿತ್ತು ದೀವಡಾಪುಂಡು. ಓಡೆ ಮುಟ್ಟಗುಲ ತಂದೆ ಬಾಬನ ಪಾಲನೆದ ಸಂಪೂರ್ಣ ಆಸ್ತಿ ದೆತೊನುವ ಬಾಬರ್ದು ಸರ್ಟಿಫಿಕೇಟ್ ತಿಕ್ಕಿಜಿ. ಅಡೆ ಮುಟ್ಟಗುಲ ಆ ಆಸ್ತಿ ತಿಕ್ಕಿಯರೆ ಸಾಧ್ಯ ಇಜ್ಜಿ. ತುಲೆ ಬ್ರಹ್ಮನ ಮಿತ್ತು ಏತು ಮಲ್ಲ ಕಾರ್ಯ ಉಂಡು. ಮೈಲಿಗೆ ಆಯ್ನಂಚಿನ ಐನು ವಿಕಾರದ ಕೊಳಕು ಅಪವಿತ್ರ ಆತ್ಮದ ಪವಿತ್ರ ಪೂತ ಲೆಕ್ಕ ಮಲ್ಪುವೆರು. ವಾ ಅಲೌಕಿಕ ಕಾರ್ಯದ ಸಂಪಾದನೆ ಐದು ಬೊಕ್ಕ ಸತ್ಯಯುಗದ ಸುರೂತ ನಂಬರ್ ಶ್ರೀಕೃಷ್ಣನ ಪದವಿ ತಿಕ್ಕುಂಡು. ಇತ್ತೆ ತೂಲೆ ಆ ಬಾಬನೊಟ್ಟಿಗೆ ನಿಕಲ್ನ ಸಂಬಂಧ ಎಂಚೊಂಡು ಐರ್ದವರ ಏತು ನಿಶ್ಚಿಂತ ಖುಷಿ ಉಪ್ಪುಂಡು. ಇತ್ತೆ ಪ್ರತಿಯೊರ್ಲ ತಮ್ಮ ಹೃದಯದೊಟ್ಟಿಗೆ ಕೇನೊಲ್ಲೆ ಸಂಪೂರ್ಣವಾದ ಅಕಲ್ನವು ಆದುಂಡು. ಯೋಚನೆ ಮಲ್ಪೊಡು ಏಪ ಪರಮಾತ್ಮ ಬಾಬಾ ಬೈದೇರು ಪಂಡ ಅರೆರ್ದು ಎಂಕುಲು ಸಂಪೂರ್ಣವಾದ ಆಸ್ತಿಯನ್ನು ಪಡೆಯೋಡು. ವಿದ್ಯಾರ್ಥಿನ ಕೆಲಸವಾದುಂಡು ಸಂಪೂರ್ಣ ಪುರುಷಾರ್ಥ ಮಲ್ತದು ಸ್ಕಾಲರ್ಶಿಪ್ ದೆತೊನ್ನವು. ನನ ಮಿತ್ತು ಎಂಕುಲು ಸುರೂತ ನಂಬರ್ ಲಾಟರಿ ದಾಯೆಗ್ ದೆತೊನ್ರೆ ಬಲ್ಲಿ. ಇಂದು ಆದುಂಡು ವಿಜಯಮಾಲೆಡ್ ನೇಯ್ಗೆ ಆದುಪ್ಪುನವು. ಬಾಕಿ ಏರಾಂಡಲ ಇಂಚಿನಕುಲು ಉಲ್ಲೆರೆ ಏರು ರಡ್ಡು ಲಾಡುನು ಪತೊಂದು ಕುಲ್ದೆರು. ಮುಲ್ಪದ ಹದ್ದುದ ಸುಖನು ಸಹ ಅನುಭವಿಸುವೆರು. ಅಂಚನೆ ಅಲ್ಪ ವೈಕುಂಠೋಡು ಸಹ ಒವ್ವಾಂಡಲ ಸುಖ ಪಡೆಪೆ. ಇಂಚಿನ ವಿಚಾರದಕಲೆಗ್ ಮಧ್ಯಮ ಪುರುಷಾರ್ಥ ಅಂಚನೆ ಕನಿಷ್ಠ ಪುರುಷಾರ್ಥ ಪಂದು ಪನೊಡಾಪುಂಡು. ಸರ್ವೋತ್ತಮ ಪುರುಷಾರ್ಥ ಪಂದು ಪನೊಡಾಪುಜಿ. ಏಪ ಬಾಬಾ ಕೊರ್ಪುನೆಟ್ಟು ಪಿರ ದುಂಬು ತೂಪುಜೇರು ಐರ್ದವರ ಐರ್ದ ಮಿತ್ತು ಪಡೆವನ್ನಕುಲು ದಾಯೆಗ್ ಮಲ್ಪುವೆರು.
ಐನೆರ್ದಾವರ ಗುರುನಾನಕರ್ ಪಂತೆರ್ ಪರಮಾತ್ಮ ಅಂತೂ ದಾತ ಆದುಲ್ಲೆರ್, ಸಮರ್ಥ ಆದುಲ್ಲೆರ್, ಆಂಡ ಆತ್ಮಲೆಗ್ ದೆತೊನ್ರೆ ಶಕ್ತಿ ಇಜ್ಜಿ. ಗಾದೆ ಉಂಡು, ಕೊರ್ಪುನಕುಲು ಕೊರೊಂದುಲ್ಲೆರ್, ದೆತೊನ್ನಕುಲು ಸುಸ್ತಾದ್ ಪೋಪೆರ್. ಕೊರ್ಪುನಕುಲು ಕೊರೊಂದುಪ್ಪೆರ್, ಆಂಡ ದೆತೊನ್ನಕುಲು ಸುಸ್ತಾದ್ ಪೋಪೆರ್. ನಿಕಲ್ನ ಹೃದಯಡ್ ಬತ್ತುದುಪ್ಪು, ಎಂಕುಲು ದಾಯೆಗ್ ಈ ಪದವಿನ ಪಡೆಯೊನ್ರೆ ಬಲ್ಲಿ. ಆಂಡ ತೂಲೆ ಬಾಬಾ ಏತ್ ಪರಿಶ್ರಮ ಮಲ್ಪೆರ್, ಆಂಡಲ ಸಹ ಮಾಯೆ ಏತ್ ವಿಘ್ನ ಪಾಡುಂಡು ದಾಯೆಗ್. ಇತ್ತೆ ಮಾಯೆದ ರಾಜ್ಯ ಸಮಾಪ್ತಿ ಆಯೆರುಂಡು. ಇತ್ತೆ ಮಾಯೆ ಮಸ್ತ್ ಜಾಸ್ತಿ ಏರೊಂದು ಪೋಂದುಂಡು. ಆಯ್ನೆರ್ದಾವರನೆ ಪರಮಾತ್ಮ ಬೈದೆರ್. ಮಾತ ರಸ ಸಮಾವೇಶ ಆದುಂಡು. ಅರೆರ್ದ್ ಮಾತ ಸಂಬಂಧದ ರಸ ತಿಕ್ಕುಂಡು. ಆಯ್ನೆರ್ದಾವರನೆ ಅರೆನ್ ನಿಕುಲೆ ಈರೇ ಮಾತಾ ಪಿತಾ ಆದಿ ಪಂದ್ ಮಹಿಮೆ ಮಲ್ಪೆರ್. ಈ ಮಹಿಮೆ ಪರಮಾತ್ಮಗಾದ್ ಪನೊಡಾಪುಂಡು. ಐರ್ದವರ ಬಲಿಹಾರಿ ಈ ಸಮಯಡು ಪರಮಾತ್ಮನೊಟ್ಟಿಗೆ ಸಂಬಂಧಲು ಆದುಂಡು. ಪರಮಾತ್ಮನ ಜೊತೆ ಮಾತ ಸಂಬಂಧಲು ಸಂಪೂರ್ಣವಾದ ಜೋಡಣೆ ಮಲ್ಪೊಡು. ಒಯ್ರ್ದ್ 21 ಜನ್ಮಗಾದ ಸುಖ ಪ್ರಾಪ್ತಿಯಾಪುಂಡು. ಇಂದು ಆದುಂಡು ಪುರುಷಾರ್ಥದ ಸಿದ್ಧಿ. ಆಂಡ 21 ಜನ್ಮದ ಪುದರ್ನ್ ಕೇಂದ್ ಮನಿಪಂದೆ ಪೋಯೆರೆ ಬಲ್ಲಿ. ಇಂಚ ಯೋಚನೆ ಮಲ್ಪೊಚ್ಚಿ 21 ಜನ್ಮಗಾದ ಈತೊಂಜಿ ಪುರುಷಾರ್ಥನು ಈ ಸಮಯಡ್ ಮಲ್ಪೊಡು. ಐರ್ದ್ ಬೊಕ್ಕ ಕೂಡ 21 ಜನ್ಮರ್ದ್ ಬೊಕ್ಕ ತೀರ್ಥಗ್ ಜಪ್ಪೊಡೆ. ಇಂದೆಟ್ ವಾ ಸಿದ್ಧಿ ಉಂಡು. ಆಂಡ ಡ್ರಾಮಡ್ ಆತ್ಮದ ಏತ್ ಸರ್ವೋತ್ತಮ ಸಿದ್ಧಿ ನಿಗದಿಯಾದುಂಡೋ ಅವು ಅಂತೂ ತಿಕ್ಕುಂಡು ಅತ್ತೆ. ಬಾಬಾ ಬತ್ತುದು ಎಂಕ್ಲೆನ್ ಸಂಪೂರ್ಣ ಸ್ಟೇಜಿಗ್ ಮುಟ್ಟದು ಬುಡ್ಪೆರ್. ಆಂಡ ಎಂಕುಲು ಜೋಕುಲು ಬಾಬಾನು ಮರೆತುದು ಪೋಪ. ಅಪಗ ಅವಶ್ಯವಾದ ತೀರ್ಥಗ್ ಜಪ್ಪುವ. ಇಂದೆಟ್ ಬಾಬನ ಒವ್ವೇ ದೋಷ ಇಜ್ಜಿ. ಇಂದೆಟ್ ಎಂಕಲ್ನವೇ ಬಲಹೀನತೆ ಉಂಡು. ಸತ್ಯಯುಗ ತ್ರೇತಯುಗತ ಸಂಪೂರ್ಣ ಸುಖ ಈ ಜನ್ಮದ ಪುರುಷಾರ್ಥದ ಮಿತ್ತ್ ಆಧಾರಿತವಾದುಂಡು. ನನ ಮಿತ್ತ್ ಎಂಕುಲು ದಾಯೆಗ್ ಸಂಪೂರ್ಣ ಪುರುಷಾರ್ಥ ಮಲ್ತುದು ಎಂಕುಲ ಸರ್ವೋತ್ತಮ ಪಾತ್ರನು ಅಭಿನಯ ಮಲ್ಪೆರೆ ಬಲ್ಲಿ. ದಾಯೆಗ್ ಪುರುಷಾರ್ಥ ಮಲ್ತುದು ಆಸ್ತಿನ ದೆತೊನ್ರೆ ಬಲ್ಲಿ. ಮನುಷ್ಯ ಸದಾ ಸುಖಕ್ಕಾದ್ ಪುರುಷಾರ್ಥ ಮಲ್ಪುವೆ. ಸುಖ ದುಃಖರ್ದು ದೂರ ಆಯೆರೆ ಏರು ಈ ಸಹ ಪುರುಷಾರ್ಥ ಮಲ್ಪುಜೆರ್. ಡ್ರಾಮದ ಅಂತ್ಯಡು ಪರಮಾತ್ಮ ಬತ್ತುದು ಮಾತ ಆತ್ಮಲೆಗ್ಲ ಶಿಕ್ಷೆ ಕೊರ್ದು ಪವಿತ್ರಾದ್ ಮಲ್ತುದು ಪಾತ್ರೊರ್ದು ಮುಕ್ತಾದ್ ಮಲ್ಪೆರು. ಇಂದು ಅಂತೂ ಪರಮಾತ್ಮನ ಕಾರ್ಯವಾದುಂಡು. ಆರು ತಮ್ಮ ನಿಗದಿಯಾಯಿನ ಸಮಯಡ್ ಆರೇ ಬತ್ತುದು ಪನ್ಪೆರ್. ಇತ್ತೆ ಆತ್ಮಲು ಕೂಡ ಪಾತ್ರೊಡು ಬರೊಡೆ ಆಪುಂಡು. ಐರ್ದಾವರ ಎಂಕುಲು ದಾಯೆಗ್ ಸರ್ವೋತ್ತಮ ಪಾತ್ರನು ಅಭಿನಯ ಮಲ್ಪೆರೆ ಬಲ್ಲಿ. ಮನುಷ್ಯ ಸೃಷ್ಟಿನ ಸುಖದಾಯಿಯಾದ್ ಮಲ್ಪುನಂಚಿನ ಬಾಬಾ ತೆರಿಪೆರು. ಮನುಷ್ಯ ಸೃಷ್ಟಿ ಎಂಚ ಸುಖದಾಯಿಯಾದುಪ್ಪುಂಡು. ಓಡೆ ಮುಟ್ಟಗ್ ಆತ್ಮಲು ಸ್ವಚ್ಛವಾದುಜ್ಜಿ ಅಡೆ ಮುಟ್ಟಗಲ ಸಂಸಾರ ಸುಖದಾಯಿ ಅಪ್ಪೆರೆ ಸಾಧ್ಯ ಇಜ್ಜಿ. ಐನೆರ್ದಾವರ ಆರು ಬತ್ತುದು ಸುರು ಸುರುಕು ಆತ್ಮಲೆನೆ ಸ್ವಚ್ಛ ಆದ್ ಮಲ್ಪೆರು. ಇತ್ತೆ ಆತ್ಮಡ ಇಂಪ್ಯೂರಿಟಿ ಪಂಡ ಆ ಸ್ವಚ್ಛತೆ ಜಿಂಜಿದುಂಡು. ಸುರುಕು ಆ ಇಂಪ್ಯೂರಿಟಿನ ದೆಪ್ಪೊಡು. ಐರ್ದ್ ಬೊಕ್ಕ ಆತ್ಮದ ಬಲೊರ್ದು ಪ್ರತಿಯೊಂಜಿ ವಸ್ತು ತಮೋ ಪ್ರಧಾನತೆರ್ದ್ ಬದಲಾದ ಸತೋ ಪ್ರಧಾನ ಆದುಪ್ಪುಂಡು. ಇಂದೆಕ್ ಮಾತೆರೆಗ್ಲ ಗೋಲ್ಡನ್ ಏಜ್ಡ್ ಬರ್ಪುನವು ಪಂದ್ ಪನೊಡಾಪುಂಡು.
ಐತ ಮಿತ್ತ್ ಈ ತತ್ವ ಮಾತಲ ಸಹ ಗೋಲ್ಡನ್ ಏಜ್ಡ್ ಬತ್ತು ಬುಡ್ಪುಂಡು. ಆಂಡ ಸುರುಕು ಆತ್ಮದ ಸ್ಟೇಜ್ ಬದಲಾಪುಂಡು. ಆತ್ಮನು ಬದಲಾವಣೆ ಮಲ್ಪುನಾರು ಪಂಡ ಆತ್ಮನು ಪವಿತ್ರಾದ್ ಮಲ್ಪುನಕುಲು ಅಥಾರಿಟಿ ಆರಾದುಲ್ಲೆರ್. ನಿಕುಲು ತೂದುಪ್ಪು ಎಂಚ ಪ್ರಪಂಚ ಬದಲಾವಣೆ ಆವೊಂದುಂಡು. ಏಪ ನಿಕ್ಲೆನ್ ನಿಕುಲು ಬದಲಾವಣೆ ಮಲ್ತೊನುವ ಐತ ಆಧಾರದ ಮಿತ್ತ್ ಪ್ರಪಂಚ ಬದಲಾಪುಂಡು. ಒಂಜಿ ವೇಳೆ ಇಡೆ ಮುಟ್ಟಗಲ ಎಂಕ್ಲೆಡ ಒವ್ವೆ ಬದಲಾವಣೆ ಬೈದಿಜಿ, ನಿಕ್ಲೆನ್ ಪರಿವರ್ತನೆ ಮಲ್ತೊಂದಿಜೆರ್ ಪಂದಿತ್ತುಂಡ ಪ್ರಪಂಚ ಎಂಚ ಬದಲಾವಣೆ ಆಪುಂಡು. ಆಯ್ನೆರ್ದಾವರ ನಿಕ್ಲೆನ್ ಪರಿಶೀಲನೆ ಮಲ್ತೊನ್ಲೆ. ಎಂಚ ಲೆಕ್ಕ ದೀಪುನಕುಲು ರಾತ್ರಿ ತಮ್ಮ ಖಾತೆನ್ ಪರಿಶೀಲನೆ ಮಲ್ತೊನುವೆರ್, ಇನಿ ಎಂಚಿನ ಜಮಾ ಆಂಡ್ ಮಾತ ಲೆಕ್ಕಾಚಾರನು ಪರಿಶೀಲನೆ ಮಲ್ತೊನುವೆರ್. ಅಂಚಾಂದ್ ನಿಕುಲು ಸಹ ತಮ್ಮ ಲೆಕ್ಕ ಪಟ್ಟಿನ ದೀವೊನ್ಲೆ. ಇಡೀ ದಿನೊಟು ಎಂಕುಲು ಏತ್ ಲಾಭ ಪಡೆಯ, ಏತ್ ನಷ್ಟ ಆಂಡ್. ಒಂಜಿ ವೇಳೆ ಜಾಸ್ತಿ ನಷ್ಟ ಆಂಡ ದುಂಬುದ ದಿನಕ್ಕಾದ್ ಎಚ್ಚರಿಕೆ ಉಪ್ಪೊಡು. ಇಂದುವೇ ರೀತಿ ತಮ್ಮ ಮಿತ್ತ್ ನಿಕುಲು ಗಮನ ದೀವೊನ್ನೆರ್ದಾವರ ಎಂಕುಲು ಲಾಭನು ಪಡೆಯೊಂದು ಪಡೆಯೊಂದು ತಮ್ಮ ಪದವಿನ ಪಡೆಯೊಂದು ಪೋಡು. ಈ ರೀತಿ ಪರಿಶೀಲನೆ ಮಲ್ತೊಂದು ಪರಿವರ್ತನೆಯನ್ನು ನಿಕುಲೆಡ ನಿಕುಲು ಪರಿವರ್ತನೆ ಮಲ್ತೊನೊಲಿ. ಎಂಕುಲು ದೇವತೆಯಪ್ಪ ಅವಂತು ದುಂಬು ಸತ್ಯಯುಗಟು ಆಪ ಇತ್ತೆ ಎಂಚ ಉಳ್ಳ ಅಂಚನೆ ಇಪ್ಪುಗ. ಈ ರೀತಿ ಅತ್ ಇಜ್ಜಿ. ಇತ್ತೆರ್ದೆ ಆ ದೈವಿ ಸಂಸ್ಕಾರನು ಮಲ್ತೊನೊಡು. ಇಡೆ ಮುಟ್ಟಗಲ ವಾ ಐನ್ ವಿಕಾರದ ವಶ ಸಂಸ್ಕಾರಲು ನಡತೊಂದಿತ್ತುಂಡು. ಇತ್ತೆ ತೂವೊಡು ಆ ವಿಕಾರೊಡ್ದು ಎಂಕುಲು ಬಿಡುಗಡೆ ಆವೊಂದು ಉಲ್ಲೇನೆ. ಎಂಕ್ಲೆಡ ಕೋಪ ಕಡಿಮೆಯಾವೊಂದು ಪೋಪುಂಡೆ. ಲೋಭ ಅತ್ತಂಡ ಮೋಹ ಇಂಚನ ಇಂಚಿನ ಮಾತ ಇತ್ತುಂಡು ಅವು ಮಾತ ವಿಕಾರಿ ಸಂಸ್ಕಾರ ಬದಲಾವಣೆ ಆವೊಂದುಂಡೆ. ಒಂಜಿ ವೇಳೆ ಬದಲಾವಣೆ ಆವೊಂದು ಉಂಡು ಬಿಡುಗಡೆ ಆವೊಂದಿತ್ತುಂಡ ಅಪಗ ತೆರಿಲೆ ಎಂಕುಲು ಬದಲಾವಣೆ ಆವೊಂದು ಉಲ್ಲ. ಒಂಜಿ ವೇಳೆ ವಿಕಾರಲು ಬುಡ್ಪುಜಿ ಪಂಡ ತೆರಿಲೆ ಎಂಕುಲು ನಲ್ಲ ಪರಿವರ್ತನೆ ಆತಿಜಿ. ಐರ್ದಾವರ ಬದಲಾವಣೆದ ವ್ಯತ್ಯಾಸ ಅನುಭವ ಆವೊಡು. ನಿಕ್ಲೆಡ ಪರಿವರ್ತನೆ ಬರೊಡು. ಇಡೀ ದಿನ ವಿಕಾರಿ ಖಾತೆಡೆ ನಡಪುಜಿ ನಡಪುನತ್. ಕೇವಲ ಒಂತೆ ಎಡ್ಡೆ ದಾನ ಪುಣ್ಯ ಮಲ್ತ ಆತೆ ಅತ್ತು ಎಂಕಲ್ನ ಕರ್ಮದ ಖಾತೆ ಓವು ನಡತೊಂದುಂಡು ಐನ್ ಎಂಕುಲು ಸಂಭಾಲನೆ ಮಲ್ಪೊಡು. ಎಂಕುಲು ಎಂಚಿನ ಮಾತ ಮಲ್ಪ ಐಟ್ ಒವ್ವೇ ವಿಕಾರದ ವಶ ಆದ್ ಎಂಕಲ್ನ ವಿಕರ್ಮದ ಖಾತೆ ಅಂತೂ ಆಪುಜತ್ತೆ. ಇಂದೆಟ್ ನಿಕ್ಲೆನ್ ನಿಕುಲು ಸಂಭಾಲನೆ ಮಲ್ಪೊಡು. ಇಂದೆತ ಲೆಕ್ಕಪತ್ರೊನು ದೀವೊನೊಡು. ಅಂಚನೆ ಜೆಪ್ಪುನ ದುಂಬು 10-15 ನಿಮಿಷ ನಿಕ್ಲೆಡ ನಿಕುಲು ತೂವೊನೊಡು. ಎಂಕಲ್ನ ಇಡೀ ದಿನ ಎಂಚ ಕಳೆಂಡು. ಕೆಲವೆರಂತೂ ನೋಟ್ ಮಲ್ತೊನುವೆರ್. ದಾಯೆ ಪಂಡ ಪರತ್ ಪಾಪದ ತರೆತ ಮಿತ್ತ್ ವಾ ಪುದೆ ಉಂಡೋ ಐನ್ ಸಹ ಅಲಿಸವೊಡು, ಸಮಾಪ್ತಿ ಮಲ್ಪೊಡು. ಐಕಾದ್ ಬಾಬನ ಆದೇಶವಾದುಂಡು ಎನನ್ ನೆನಪು ಮಲ್ಪುಲೆ. ಬಾಬನ ಎಂಕುಲು ಏತ್ ನೆನಪು ಮಲ್ತುದ. ದಾಯೆ ಪಂಡ ಈ ಚಾರ್ಟ್ ದೀಪುನೆರ್ದಾವರ ದುಂಬುದ ದಿನಕ್ಕಾದ್ ಎಂಕುಲು ಸಾವಧಾನವಾದುಪ್ಪ. ಈ ರೀತಿ ಸಾವಧಾನವಾದ್ ಇತ್ತೊಂದು ಇತ್ತೊಂದು ಒಂಜಿ ದಿನ ಸಾವಧಾನವಾದ್ ಬುಡ್ಪ. ಐರ್ದ್ ಬೊಕ್ಕ ಎಂಕಲ್ನ ಕರ್ಮಲು ಎಡ್ಡೆನೆ ಆವೊಂದು ಉಪ್ಪುಂಡು.
ಐರ್ದ್ ಬೊಕ್ಕ ಒವ್ವೇ ಪಾಪ ಆಪುಜಿ. ಐರ್ದಾವರ ಪಾಪರ್ದೆ ಎಂಕುಲು ಬಚಾವಾವೊಡು ಎಡ್ಡೆವು. ಮಧುರ ಅಪ್ಪೆನ ಮಧುರ ಮಧುರ ಜೋಕುಲ್ನ ಪ್ರತಿ ನೆನಪು ಪ್ರೀತಿ ಅಂಚನೆ ಗುಡ್ ಮಾರ್ನಿಂಗ್. ಸಂದೇಶ ಶರೀರದ ಮೂಲಕ ಸರಸ್ವತಿ ಅಪ್ಪೆನ ಅವ್ಯಕ್ತ ಪ್ರಭು ಮಿಲನದ ಸಂವಾದ. ಮಗಲ್ ಶ್ರೀ ರಾಧೆ ತೂಲೆ ತೂದು ನಿನ್ನ ಕೈತಲ್ ಏರು ಬತ್ತದು ಮುಟ್ಟುದೆರು, ಏತ್ ಮಲ್ಲ ಶಕ್ತಿ ನಿನ್ನೊಟ್ಟಿಗೆ ಪಾತೆರೊಂದುಲ್ಲೆರು. ಯಾನ್ ಬರ್ಪುನ ರಹಸ್ಯರ್ದು ಈ ಎನನ್ ಸಹ ತೆರಿಯೊನೊಲಿ. ಬರ್ಪುನಂಚಿನಕಲ್ನ ಪೇಷನ್ಸ್ದ ಪಂಡ ಸ್ಥಾನಮಾನದ ಜೊತೆ ಸ್ವಯಂನ ಸ್ಥಾನಮಾನ ಅತ್ತಂಡ ಪದವಿನ ಸಹ ಪಡೆವನೊಲಿ. ಹೇ ರಾಧೆ ಜೋಕುಲೆ ಅತ್ತಂಡ ರಾಧೆ ಮಗಲೇ, ಈ ಎನ್ನ ಚಮತ್ಕಾರನು ತೂಯೆರೆ ಇಷ್ಟ ಮಲ್ಪನ. ಯಾನ್ ಇಷ್ಟ ಮಲ್ತಂಡ ಒಂಜಿ ಕ್ಷಣೊಟು ವಿನಾಶ ಮಲ್ಪೆರೆ ಸಾಧ್ಯ ಅಂಡ ಮಲ್ಪುಜಿ. ದಾಯೆಪಂಡ ವಿರಾಟ ನಾಟಕದ ಅನುಸಾರ ವಾವಾ ಕರ್ತವ್ಯ ಏರು ಏರೆರ್ದ್ ನಡಪೊಡು ಅವು ಅಂಚೆನೆ ನಡಪೊಡು. ಅವ್ಯಕ್ತ ಪ್ರಭು ಅನಾದಿ ನಿಯಮ ಕಾನೂನು ತೆರಿಯೊಂದಿನಕುಲೇ ಅನಾದಿ ನಿಯಮದ ಪರಿಚಯನು ಬತ್ತದು ಕೊರ್ಪೆರು. ಈ ಇಡೀ ಸೃಷ್ಟಿದ ಅನಾದಿ ಗೊಬ್ಬು ಸ್ಟೇಜ್ದ ಮಿತ್ತ್ ನಡಪುಂಡು. ಪ್ರಾಕ್ಟಿಕಲ್ಡ್ ನಡಪುನೆಟ್ ಸಮಯ ದೆತ್ತೊನುಂಡು. ಒಂಜಿ ವೇಳೆ ಈತ್ ವರ್ಷದ ಗೊಬ್ಬುನು ಒಂಜಿ ಕ್ಷಣೊಟು ಪೂರ್ತಿ ಮಲ್ತದು ಬುಡಿಯೆರ್ಡ ಬಾಕಿ ಗೊಬ್ಬು ಎಂಚಿನ ನಡಪುಂಡು. ಐರ್ದಾವರ ವಾವಾ ತೊಂದರೆನ್ ಎಂಚ ಎಂಚ ತೂವೊಡು ಅತ್ತಂಡ ಸಹನೆ ಮಲ್ಪೊಡು ಅವು ಅವ್ವೇ ರೀತಿ ವಿಚಿತ್ರವಾಯಿನ ರಹಸ್ಯದೊಟ್ಟಿಗೆ ಪುನರಾವರ್ತನೆ ಆಪುಂಡು. ಇಂದು ವಿಚಿತ್ರ ಪುನರಾವರ್ತನೆಯಾದುಂಡು. ಒಯ್ನ್ ಹೇ ಪ್ರಿಯ ಮಮ್ಮ ರಾಧೆ ಯಾನ್ ಅಂಚನೆ ಈ ತೂಲೆ ಏತ್ ಹರ್ಷಿತಾದುಲ್ಲ. ಈ ವಿರಾಟ ಡ್ರಾಮಡು ಮಾತೆರ್ಲ ಪಾತ್ರ ಅಭಿನಯ ಮಲ್ಪುನಕುಲಾದುಲ್ಲೆರ್. ಈ ಗೊಬ್ಬುನು ಗೊಬ್ಬುನಕುಲು ಇಷ್ಟ ಮಲ್ತೆರಡ ಒಂಜಿ ಸೆಕೆಂಡ್ ಈ ಡ್ರಾಮನು ಉಂತದ್ ಪೊಸತಾದ್ ಸುರು ಮಲ್ಪೊಲಿ. ಆಂಡ ಮಲ್ಪುಜೆರ್. ದಾಯೆಪಂಡ ಈಶ್ವರೆ ಸಹ ಈ ರೀತಿ ಸಾಧಾರಣ ರೀತಿಡ್ ಕರ್ತವ್ಯ ನಡಪಾವೊಡಾಪುಂಡು. ಸ್ವಯಂ ಸರ್ವಶಕ್ತಿವಂತ ನಿರಾಕಾರ ಈಶ್ವರ ಸಾಕಾರಡು ಬೈದೆರ್. ಆಂಡ ಸಾಧಾರಣ ವೇಷಡು ಇಂದು ಜಟಿಲ ಗೊಬ್ಬು ಆದುಂಡು. ಒಯ್ನ್ ಏರು ತೆರಿಯುನೇರು ಅಕುಲೇ ಮಾತೆನ್ಲಾ ತೆರಿಯುನಕುಲಾದುಲ್ಲೆರ್. ಮಗಲು ಶ್ರೀ ರಾಧೆ ಪ್ರಿಯ ಜೋಕುಲು ಇಂದೆನ್ ಸಹನೆ ಮಲ್ಪುನ ಮಾರ್ಗನು ಅವಶ್ಯವಾದ ನಿರ್ಣಯ ಮಲ್ಪೊಡಾಪುಂಡು. ಒಂಜಿ ವೇಳೆ ಯಾನ್ ಇಷ್ಟ ಮಲ್ತಂಡ ಎನ್ನ ಜೋಕ್ಲೆಗಾದ್ ಇಂದೆನ್ ಸಹಜ ಮಾರ್ಗವಾದ್ ಮಲ್ಪೆರೆ ಸಾಧ್ಯ. ದಾಯೆಪಂಡ ಸಾಕ್ಷಾತ್ಕಾರ ಮಲ್ಪವನಂಚಿನ ಬೀಗದ ಕೈ ಎನ್ನ ಕೈಟುಂಡು. ಒಂಜಿ ವೇಳೆ ಒವ್ವೇ ಧನವಂತ ಭಕ್ತರಿಗೆ ಒವ್ವೇ ದೇವತೆನ ಸಾಕ್ಷಾತ್ಕಾರ ಮಲ್ಪದು ಬುಡಿಯೆರಡ ಅಕುಲು ಬತ್ತದು ತನ್ನ ಮಾತ ಧನನು ದೆತ್ತೊಂದು ಬತ್ತದು ಯಜ್ಞಡು ಸ್ವಾಹ ಮಲ್ತು ಬುಡ್ಪೆರು. ದಾಯೆಪಂಡ ಈಶ್ವರ ಅಂತೂ ಮಾತ ಧನವಂತರಿಗ್ಲ ಧನವಂತ ಆದುಲ್ಲೆರ್. ಆಂಡ ನಿನ್ನ ಅಪ್ಪ ಇಷ್ಟ ಮಲ್ಪೆರು. ಯಾನ್ ಎನ್ನ ಬೆಗ್ಗರ್ಸ್ ಪಂಡ ಭಿಕ್ಷುಕ ಪ್ರಿಯ ಜೋಕುಲು ಪ್ರಿನ್ಸ್ ಅಂಚೆನೆ ಪಂಡ ರಾಜಕುಮಾರಿ ಪ್ರಿನ್ಸೆಸ್ ರಾಜಕುಮಾರಿ ಮಲ್ಪೊಡು. ಆಯ್ನೆರ್ದವರನಿ ಈ ಇಂದು ಮಾತೆಲ್ಲ ಸಹನೆ ಮಲ್ತಿ ಬೊಕ್ಕನೆ ಪೋದು ಪ್ರಿನ್ಸ್ ಅಂಚೆನೆ ಪ್ರಿನ್ಸೆಸ್ ಆಪಾರ್.
ಬಾಬಾ ತೆರಿಪಾದೆರ್ ಜೋಕ್ಲೆಗ್ ಇಂದೆನ್ ಸಹನೆ ಮಲ್ಪುನ ಮಾರ್ಗನ್ ಅವಶ್ಯವಾದ ನಿರ್ಧಾರ ಮಲ್ಪೊಡು. ದಾಯೆ ಪಂಡ ಸಹನೆ ಮಲ್ಪುನವು ಇಂದು ಈಶ್ವರ ಈಶ್ವರಿ ಅಂಚನೆ ದೈವಿ ಗುಣವಾದುಂಡು. ಇಂದೆಟೇ ಖುಷಿ ಸಮಾವೇಶವಾದುಂಡು. ಆ ಗುಣೊರ್ದೆ ಈಶ್ವರ್ಯ ಸುಖ ಅನುಭವ ಆಪುಂಡು. ಸಹನೆ ಮಲ್ತೊಂದಿತ್ತೆರ್ ಸಹ ನಿಕುಲು ಏತ್ ಮೋಜು ಆಚರಣೆ ಮಲ್ಪರು. ಇಂದು ಗೋಪನೀಯ ಜ್ಞಾನವಾದುಂಡು. ಇಂಚಿನ ಅನಾಸಕ್ತ ಯೋಗಿಯೇ ಶಾಶ್ವತ ಪ್ರಾಪ್ತಿನ ಮಲ್ತೊನುವೆರ್. ಇತ್ತೆ ಅಂತೂ ಪರೀಕ್ಷೆದ ಸಮಯ ಕೈತಲ್ ಮುಟ್ಟುದುಂಡು. ಪ್ರತಿಯೊಂಜಿ ವರ್ಷ ಬರ್ಪುನಂಚಿನ ಪರೀಕ್ಷೆನ್ ನಲ್ಲ ಅಡ್ವಾನ್ಸ್ ಪಂಡ ದುಂಬೆ ಎದುರುಡು ದೀವೊಂದು ಅವ್ವೇ ಅಭ್ಯಾಸಡ್ ನಡತೊಂದು ಪೋಡು. ಭಲೆ ಒವ್ವೇ ವಸ್ಸೆಗ್ ವನಸು ನೀರು ಇಂಚಿನ ತಿಕ್ಕಂದೆ ಉಪ್ಪು, ಆಂಡ ಸ್ವಯಂ ನಿಶ್ಚಿಂತ ಚಕ್ರವರ್ತಿಯಾದ ಉಪಸ್ಥಿತ ಆವೊಡು. ಇಂಚಿನ ತಮ್ಮ ಪೊರ್ಲುದ ಸ್ಥಿತಿನ ಮಸ್ತ್ ಸಮಯರ್ದು ಧಾರಣೆ ಮಲ್ತೊಂದು ಉಪ್ಪೊಡು. ಒಂಜಿ ವೇಳೆ ಅಂಚಿನ ಸಮಯಡ್ ಯಾನು ಸ್ವತಃವಾದ ಆ ರೀತಿ ನಡಪುವೆ ಪಂದ್ ಏರಾಂಡಲ ತೆರಿಯೊಂಡೆರಡ ಇಂದು ನಿಕ್ಲೆನ್ ನಿಕುಲು ಮೋಸ ಮಲ್ತೊನ್ನಾದುಂಡು. ಐನೆರ್ದವರ ದುಂಬೆ ಎಚ್ಚರಿಕೆಡುಪ್ಪುಲೆ. ಎನ್ನ ಮಸ್ತ್ ಪ್ರಿಯ ವತ್ಸೆರ್ ನೆನಪುಡಂತೂ ಕುಲ್ಲುವೆರ್. ಆಂಡ ಇಡೆ ಮುಟ್ಟಗಲ ಆ ಲೈಟ್ದ ಪ್ರಕಾಶ ಎನ್ನ ಮುಟ್ಟಗಲ ಮುಟ್ಟುದಿಜಿ. ಪ್ರತಿಯೊರ್ಲ ಏಪ ಲೈಟ್ ಸ್ವರೂಪೊಡು ಉಪಸ್ಥಿತ ಆದುಪ್ಪೆರ್ ಅಪಗ ಅಕಲ್ನ ಯೋಗದ ತೇಜಸ್ಸು ಎನ್ನ ವತನೊಡು ಬರ್ಪುಂಡು. ಅಪಗನೆ ಮಾತೆರ್ನಲ ಸಂಪೂರ್ಣ ಲೈಟ್ ಅಕ್ಲೆಡ ಪ್ರವೇಶ ಆಪುಂಡು. ಆ ಸಮಯನೇ ಶಕ್ತಿಯರ್ನ ಮಹಿಮೆ ಪಿದೈ ಬರ್ಪುಂಡು. ಪ್ರತಿಯೊರ್ಲ ಸಹ ತಮ್ಮ ನಿಶ್ಚಯಡು ಪಕ್ಕ ಆದ್ ಉಂತೊಡು. ಯಾನ್ ಬತ್ತುದು ಗದ್ದಾಂಡಲ ಸಹ ಗದ್ದಾಯೆರೆ ಬಲ್ಲಿ. ಹೇ ಶಿರೋಮಣಿ ಶಕ್ತಿ ರಾಧೆ ಶಕ್ತಿನೇನು ಜ್ಞಾನ ಯೋಗ ಬಲೊಟು ಅಂಚನೆ ಮೋನೆರ್ದ್ ಬಾಯಿರ್ದ್ ಜ್ಞಾನ ಮುರಳಿ ಪಂಡ್ರೆ ತಯಾರಾದುಪ್ಪೊಡು. ಈ ಎನ್ನ ಏಕರಸ ಈಶ್ವರ್ಯ ದೃಷ್ಟಿರ್ದ್ ಪ್ರತಿಯೊರಿಯಗ್ಲ ಮುಕ್ತಿ ಜೀವನ್ ಮುಕ್ತಿನ ಕೊರ್ದು ತಮ್ಮ ಮಧುರ ವಾಣಿರ್ದ್ ಪರಿಚಯನ ಕೊರೊಡು. ಯಾನ್ ಏರಾದುಲ್ಲೆ, ಎನ್ನ ಬಾಬಾ ಏರಾದುಲ್ಲೆರ್, ಎಂಚ ಬ್ರಹ್ಮಡ ಭಗವಂತ ಪ್ರತ್ಯಕ್ಷ ಆದುಲ್ಲೆರ್. ಈ ಅಂತಿಮ ಸಮಯಡು ಡೆವಿಲ್ ವರ್ಲ್ಡ್ ಪಂಡ ಕಲಿಯುಗ ಪ್ರಪಂಚ ಸಮಾಪ್ತಿ ಮಲ್ತುದು ತಮ್ಮ ನಿಜ ದೇಶ ಡಯಟ್ ವರ್ಲ್ಡ್ ದೈವಿ ಪಂಡ ದೈವಿ ಪ್ರಪಂಚಡು ಲೆತೊಂದು ಪೋವೊಂದುಲ್ಲೆರ್. ಹೇ ರಾಧೆ ಮಗಲೆ, ಏಪ ಪ್ರತಿಯೊರಿಯನ ಸ್ಥಿತಿ ದೀಪಕನ ದೀಪದ ಸದೃಶ ದೃಢವಾದುಪ್ಪುಂಡು ಅಪಗ ಸೂಕ್ಷ್ಮ ಅಂಚಿನ ಪ್ರೇರಣೆನ್ ಪತೊಂದು ತನ್ನ ಕಾರ್ಯ ಸಂಪೂರ್ಣ ರೀತಿಡ್ ಸಿದ್ಧ ಮಲ್ಪೊಲಿ. ಏತ್ ಜ್ಞಾನ ಅನುಸಾರ ಸ್ಥಿತಿ ಉಪ್ಪುಂಡು ಆತೇ ಪ್ರೇರಣೆನ್ ಕ್ಯಾಚ್ ಮಲ್ಪೆರೆ ಸಾಧ್ಯ. ಏತ್ ಆ ಸ್ಥಿತಿಟ್ ನಿರಂತರವಾದ್ ಉಪ್ಪರು ಆತ್ ಸಂಪೂರ್ಣ ಪ್ರೇರಣೆ ಟಚ್ ಆಪುಂಡು. ಆಹೋ ಮಗಲ್ ರಾಧೆ ಎನ್ನ ಸ್ವರೂಪನು ತೂಲ ತೂದು ಎನ್ನ ಸ್ವರೂಪನು ವಸ್ಸೆರು ತೂಯೆರೆ ಸಾಧ್ಯ ಇಜ್ಜಿ. ಅಖಂಡ ಜ್ಯೋತಿ ತತ್ವರ್ದು ಯಾನ್ ಬತ್ತುದು ಸಾಕ್ಷಾತ್ ಪ್ರವೇಶ ಆದ್ ಪಾತೆರುವೆ. ಎನ್ನ ಮೂಲಕನೇ ಈ ಮಾತ ಸಾಕ್ಷಾತ್ಕಾರಗಳು ಆಪುಂಡು. ದಾಯೆ ಪಂಡ ಯಾನೇ ಮಾತೆರ್ನಲ ಮೂಲಕ ಮೂಲ ಸಮೂಹ ಆದುಲ್ಲೆ. ತೂದು ಪ್ರಕೃತಿದ ಮಧ್ಯೊಡು ಜ್ಞಾನದ ಬೊಲ್ಪು ಮೆನ್ಕೊಂದುಪ್ಪುಂಡು. ವತ್ಸೆರ್ ಕೇವಲ ಇಂದೆನ್ ವಿಚಾರ ಮಲ್ಪುಲೆ. ಹಾ ಏರೆನ್ ಇಡೀ ಸೃಷ್ಟಿ ಲೆತ್ತೊಂದುಂಡು ಅಕುಲು ಸ್ವಯಂ ಸರ್ವಶಕ್ತಿವಂತ ಈಶ್ವರ ಯಜ್ಞೊಡು ಎಂಕ್ಲ ಮಾತೆರ್ನಲ ಎದುರುಡು ಬೈದೆರ್. ಅಕಲ್ನ ಶೀತಲ ಜಕಿಲಿಡ್ ಕುಲ್ಲುನೆರ್ದಾವರ ಹೃದಯ ಶಾಂತವಾದ್ ಪೋಪುಂಡು. ಒಂಜಿ ವೇಳೆ ರಚನೆಗ್ ರಚನೆ ಮಲ್ಪುನಾರ್ ತಿಕ್ಕುದು ಬುಡ್ಪೆರ್ ಪಂದಿತ್ತುಂಡ ಐನು ಬುಡ್ದು ಆರ್ನ ರಚನೆಡ್ ದಾಯೆಗ್ ಪೋವೊಡು. ಶ್ರೇಷ್ಠಾತಿ ಶ್ರೇಷ್ಠ ಅಥಾರಿಟಿ ಸರ್ವ ಶಕ್ತಿದ ಮಾಲೀಕ ಏರೆರ್ದ್ ಶಕ್ತಿಲು ಪ್ರಕಟ ಆದುಂಡು ಆರ್ನ ಪರಿಚಯ ತಿಕ್ಕುದುಂಡು. ಐರ್ದಾವರ ಆರ್ನ ಜಕ್ಕೆಲುನು ಬುಡ್ಪುನವು ಅಸಂಭವವಾದುಂಡು. ಏಪ ರಚಯಿತನ ಪರಿಚಯ ತಿಕ್ಕುಂಡ ಅಪಗನೆ ತೆರಿಯೊನುವೆರ್ ಇಂಬೆರ್ ಏರಾದುಲ್ಲೆರ್ ತೆರಿಂಡೆ. ಶಿರೋಮಣಿ ರಾಧೆ ಎಡ್ಡೆವು. ವರದಾನ ಸದಾ ಅತೀಂದ್ರಿಯ ಸುಖದ ಉಯ್ಯಾಲೆಡ್ ತೂಂಕುನಂಚಿನ ಸಂಗಮಯುಗತ ಸರ್ವ ಅಲೌಕಿಕ ಪ್ರಾಪ್ತಿರ್ದ್ ಸಂಪನ್ನ ಭವ. ವಾ ಜೋಕುಲು ಅಲೌಕಿಕ ಪ್ರಾಪ್ತಿರ್ದ್ ಸದಾ ಸಂಪನ್ನ ಆದುಲ್ಲೆರ್ ಅಕುಲು ಅತೀಂದ್ರಿಯ ಸುಖದ ಉಯ್ಯಾಲೆಡ್ ತೂಂಕೊಂದು ಉಪ್ಪೆರ್. ಹೆಂಚ ಮುದ್ದಾಯಿನ ಜೋಕುಲೆನ್ ಉಯ್ಯಾಲೆಡ್ ತೂಂಕುವೆರ್ ಅವ್ವೇ ರೀತಿ ಸರ್ವ ಪ್ರಾಪ್ತಿ ಸಂಪನ್ನ ಬ್ರಾಹ್ಮಣೆರ್ನ ಉಯ್ಯಾಲೆಡ್ ಅತೀಂದ್ರಿಯ ಸುಖದ ಉಯ್ಯಾಲೆಯಾದುಂಡು. ಈ ಉಯ್ಯಾಲೆಡ್ ಸದಾ ತೂಂಕುವರು ಪಂದುಲಾ ಸಹ ದೇಹಾಭಿಮಾನೊಡು ಬರೊಚ್ಚಿ. ಏರು ಉಯ್ಯಾಲೆಡ್ದ್ ಜತ್ತ್ದ್ ಧರಣಿದ ಮಿತ್ತ್ ಕಾರನ್ ದೀಪೆರ್ ಅಕುಲು ಮೈಲಿಗೆಯಾದ್ ಬುಡ್ಪೆರ್. ಶ್ರೇಷ್ಠಾತಿ ಶ್ರೇಷ್ಠ ಬಾಬನ ಸ್ವಚ್ಛ ಜೋಕುಲು ಸದಾ ಅತೀಂದ್ರಿಯ ಸುಖದ ಉಯ್ಯಾಲೆಡ್ ತೂಂಕುವೆರ್. ಮಣ್ಣುಡು ಕಾರನ್ ದೀಯೆರೆ ಸಾಧ್ಯ ಇಜ್ಜಿ. ಸ್ಲೋಗನ್ ತಾನು ತ್ಯಾಗಿಯಾದುಲ್ಲೆ ಈ ಅಭಿಮಾನದ ತ್ಯಾಗನೇ ಸತ್ಯ ತ್ಯಾಗವಾದುಂಡು. ಅವ್ಯಕ್ತ ಸೂಚನೆ ಆತ್ಮಿಕ ಸ್ಥಿತಿಟುಪ್ಪುನಂಚಿನ ಅಂತ ಅಭ್ಯಾಸ ಮಲ್ಪುಲೆ ಅಂತರ್ಮುಖಿಯಾಲೆ. ಏಪ ಸ್ವಯಂನು ಅಕಾಲ ಮೂರ್ತಿ ಆತ್ಮ ಪಂದ್ ತೆರಿಯೊನರು ಅಪಗ ಅಕಾಲ ಮೃತ್ಯುರ್ದು ಅಕಾಲೊರ್ದು ಸರ್ವ ಸಮಸ್ಯೆರ್ದು ಬಚಾವಾಪರು. ಮಾನಸಿಕ ಚಿಂತನೆಲು ಮಾನಸಿಕ ಪರಿಸ್ಥಿತಿನ ಸಮಾಪ್ತಿ ಮಲ್ಪುನ ಒಂಜೇ ಸಾಧನವಾದುಂಡು ತಮ್ಮ ಈ ಪರತ್ ಶರೀರದ ಬಾನೊನು ಸಮಾಪ್ತಿ ಮಲ್ಪುನವು. ದೇಹ ಅಭಿಮಾನವನ್ನು ಸಮಾಪ್ತಿ ಮಲ್ಪುನೆರ್ದಾವರ ಸರ್ವ ಪರಿಸ್ಥಿತಿಲು ಸಮಾಪ್ತಿಯಾದ್ ಬುಡ್ಪುಂಡು. ಅಚ್ಚ, ಓಂ ಶಾಂತಿ.